ನೆನ್ನೆ ಒಂದು ಪ್ರಮೋಷನಲ್ ವಿಡಿಯೋ ಹಾಕಿದ್ದೆ. ಹೊಸ ಯೂಟ್ಯೂಬರ್ಸ್ಗಳು ನಮಗೆ ವೀಡಿಯೋಸ್ಗಳನ್ನ ಕಳಿಸ್ಕೊಟ್ಟಿದ್ರು. ಅವರ ಒಂದು ವೀಡಿಯೋಸ್ಗಳನ್ನ ನಮ್ಮ ಒಂದು ಚಾನಲಲ್ಲಿ ಪ್ಲೇ ಮಾಡಿದ್ದೆ. ಅದಕ್ಕೆ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಜನ ನನ್ನ ಒಂದು ವಿಡಿಯೋ ಬಂದಿಲ್ಲ ಬ್ರೋ, ಯಾಕೆ ನನ್ನ ವಿಡಿಯೋ ಹಾಕಿಲ್ಲ ಅಂತಂದ್ಬಿಟ್ಟು ಕೆಲವರು ಬೇಜಾರಾಗಿದ್ದಾರೆ. ಸೊ ಯಾಕೆ ನಿಮ್ಮ ವಿಡಿಯೋ ಬಂದಿಲ್ಲ ಅನ್ನೋದನ್ನು ಸೊ ಇವಾಗ ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ ಗೈಸ್. ನೋಡಿ, ಎಲ್ಲರೂ ಕೂಡ ನನಗೆ ವೀಡಿಯೋಸ್ಗಳನ್ನ ಕಳಿಸಿದ್ದಾರೆ. ಅದರಲ್ಲಿ ಕೆಲವರು ವೀಡಿಯೋಸ್ಗಳು ಏನಾಗಿದೆ ಅಂತಂದರೆ, ಎಕ್ಸಾಂಪಲ್ ಇವಾಗ ಇವ್ರದ್ದು ಓಪನ್ ಮಾಡ್ತೀನಿ ನೋಡಿ. ಇವರು ಲಿಂಕ್ ಕಳಿಸಿದ್ದಾರೆ, ಅದನ್ನು ಓಪನ್ ಮಾಡಿದ್ರೆ ನಮಗೆ ಆ ಒಂದು ಲಿಂಕ್ ಮುಖಾಂತರ ನನಗೆ ವೀಡಿಯೋ ಬರ್ತಲ್ಲ ನೋಡಿ. Sorry, the the file you have requested does not exist ಅಂತ ಅಂದ್ಬಿಟ್ಟು ಈ ಥರ ಒಂದಷ್ಟು ಇಶ್ಯೂ ಬರ್ತಾ ಇದೆ, ಆಯಿತಾ. ಕೆಲವ್ರದ್ದು ಈ ಥರ ಬಂದಿದೆ, ಆಯಿತಾ. ಕೆಲವ್ರದ್ದು ಮಾತ್ರ ಈ ಥರ ಇಶ್ಯೂ ಆಗಿದೆ. ಈ ಥರದ್ದು ಯಾರ್ಯಾರ್ದೆಲ್ಲ ಬಂದಿದೆ ಅವ್ರ ವೀಡಿಯೋ ನಾನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಾನು ವೀಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ. ಇದು ಒಂದು ಇಶ್ಯೂ ಆದರೆ, ಇನ್ನು ಕೆಲವ್ರದ್ದು ಏನಾಗಿದೆ ಗೊತ್ತಾ? ಇನ್ನು ಕೆಲವ್ರದ್ದು ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದಷ್ಟು ಮಾರ್ಕ್ ಮಾಡಿದ್ದೀನಿ ನೋಡಿ. ಇವ್ರದ್ದೇನಾಗಿದೆ, ಇವ್ರದ್ದು ನೋಡಿ ಈ ಥರ ಬರ್ತಾ ಇದೆ, you need access ಅಂತ ಅಂದ್ಬಿಟ್ಟು ಬರ್ತಾ ಇದೆ. ವಿಡಿಯೋ ಆಪ್ಷನ್ ಡೌನ್ಲೋಡ್ ಆಪ್ಷನ್ನೇ ಬರ್ತಾ ಇಲ್ಲ. ಆ್ಯಕ್ಚುಲಿ ನಮ್ಗೆ ಯಾವ ಥರ ಬರಬೇಕು ಅಂತಂದರೆ, ಸೊ ನೋಡಿ ಈಗ ನಾನು ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಯಾರೋ ಇವತ್ತು ಕಳಿಸಿದ್ದಾರೆ ವೀಡಿಯೋನ ನೋಡಿ. ಇವರು ಮೇ ಬಿ ಕರೆಕ್ಟಾಗಿ ಕಳಿಸಿರ್ತಾರೆ ಅನ್ಕೋತೀನಿ, ಒಂದ್ಸಲ ಚೆಕ್ ಹಾಂ ನೋಡಿ ಈ ಥರ ಬರಬೇಕು ನನಗೆ. ಮೇಲ್ಗಡೆ ಡೌನ್ಲೋಡ್ ಆಪ್ಷನ್ ಬರಬೇಕು, ಈ ಥರ ವೀಡಿಯೋನ ಪ್ಲೇ ಆಗಬೇಕು, ಆಯಿತಾ. ಸೊ ಈ ಥರ ಬಂದಿಲ್ಲ ಅಂತಂದರೆ ನಾನು ವೀಡಿಯೋ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ನನಗೆ ಅಲ್ಲಿ ಡೌನ್ಲೋಡ್ ಆಪ್ಷನ್ನೇ ಬರಲ್ಲ. ಸೊ ಹಾಗಾಗಿ ಯಾರ್ಯಾರ್ದೆಲ್ಲ ಆ ಥರ ಬಂದಿದೆ ಅವ್ರ ವೀಡಿಯೋಸ್ಗಳು ಮಿಸ್ ಆಗಿದೆ ಪ್ರಮೋಷನಲ್ ವೀಡಿಯೋದಲ್ಲಿ. ಆ್ಯಂಡ್ ಮಿಸ್ ಆಗಿ ನನ್ನಿಂದನೂ ಮಿಸ್ಟೇಕ್ ಆಗಿರ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಆದಷ್ಟು ನಾನಂತೂ ನಿಜವಾಗ್ಲೂ ದೇವ್ರ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಒಬ್ಬೊಬ್ರದ್ದು ಮಿಸ್ ಆಗಬಾರ್ದು ಅಂತಂದ್ಬಿಟ್ಟು ನಿಧಾನಕ್ಕೆ ನೋಡಿಕೊಂಡು ಎಲ್ಲದನ್ನೂ ಕೂಡ ಡೌನ್ಲೋಡ್ ಮಾಡಿದ್ದೀನಿ, ಆಯಿತಾ. ಅದು ಒಂದೇ ದಿನದಲ್ಲೆಲ್ಲ ಮಾಡಿರೋದು. ಅರೌಂಡ್ ಇನ್ನೂರಕ್ಕಿಂತ ಹೆಚ್ಚು ವೀಡಿಯೋಸ್ಗಳನ್ನ I think ಇದೆ ಅಂತ ಅಂದ್ಕೊಳ್ತೀನಿ ಆ ಒಂದು ವೀಡಿಯೋದಲ್ಲಿ. ಹಂಗೂ ಯಾರ್ದಾದ್ರೂ ಮಿಸ್ ಆಗಿದ್ರೆ ಕ್ಷಮೆ ಇರಲಿ. ಯಾಕೆ ಅಂತಂದರೆ ನಾನೇನು ಪರ್ಪೋಸ್ಫುಲಿ ನಿಮ್ಮದು ವೀಡಿಯೋ ಹಾಕ್ಬಾರ್ದು ಅಂತ ನಾನೇನು ಇದು ಮಾಡಿಲ್ಲ. ಸೀರಿಯಸ್ ಆಗಿ ನಾನು ಎಲ್ಲರದ್ದು ಹಾಕಬೇಕು ಅಂತಲೇ ನಾನು ಮಾಡಿದ್ದು. ಆ್ಯಂಡ್ ಕೆಲವರು ಬೇರೆ ಇಮೇಲ್ I ಡಿಗೆಲ್ಲ ಕಳಿಸಿದ್ರಿ, ನನ್ನ ಬಿಸ್ನೆಸ್ ಇಮೇಲ್ I ಡಿಗೆ. ಆ್ಯಂಡ್ ಕೆಲವರು Instagram ಲ್ಲೆಲ್ಲ ಕಳಿಸಿದ್ರಿ. ಯಾರ್ದು ಬಿಟ್ಟಿಲ್ಲ, ಆಯಿತಾ, ಎಲ್ಲರದ್ದು ಹಾಕಿದ್ದೀನಿ. ಯಾರ್ಯಾರ್ದೆಲ್ಲ ಆಕ್ಸೆಸ್ ಆಗಿಲ್ಲೋ ಅವ್ರದ್ದು ಮಾತ್ರ ಮಿಸ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. Okay, so in case miss ಆಗಿದರೆ ನಿಮ್ಮ ವೀಡಿಯೋ ದಯವಿಟ್ಟು ಸಾರಿ ಗೈಸ್, ಕ್ಷಮಿಸಿ. ಖಂಡಿತವಾಗ್ಲೂ ಒಳ್ಳೆಯದಾಗಲಿ ನಿಮ್ಮೆಲ್ರಿಗೂ ಕೂಡ. ಮಿಸ್ ಆಗಿರ್ಬೋದು <laughs> ನಮ್ಮ ಚಾನಲಲ್ಲಿ, ಬಟ್ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿ, ಅಷ್ಟೇ, ಇನ್ನೇನಿಲ್ಲ, ಇನ್ನೇನು ಹೇಳೋಕ್ಕಾಗುತ್ತೆ ಹೇಳಿ, ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಈ ಒಂದು ವಿಡಿಯೋ ಮಾಡೋ ಅವಶ್ಯಕತೆ ಏನು ಇರಲಿಲ್ಲ, ಬಟ್ ಸ್ಟಿಲ್ ಕೆಲವರು ಬೇಜಾರಾಗಿರ್ತಾರೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ನೀವು ಅದಕ್ಕೆ ಆದಂಥ ನನಗೆ ಆದಂಥ ಒಂದಷ್ಟು ಟೈಮ್ ಕೊಟ್ಟು ವೀಡಿಯೋ ಮಾಡಿ ಕಳಿಸಿರ್ತೀರ, ಅದು ಬಂದಿಲ್ಲ ಅಂತಂದಾಗ ಖಂಡಿತವಾಗ್ಲೂ ಹರ್ಟ್ ಆಗುತ್ತೆ. ಆ್ಯಕ್ಚುಲಿ ಪ್ರಮೋಷನಲ್ ವೀಡಿಯೋದಲ್ಲೇ ಹೇಳಿದ್ದೀನಿ ಲಾಸ್ಟಲ್ಲಿ, ಏನಕ್ಕೆ ಕೆಲವ್ರದ್ದು ವೀಡಿಯೋಸ್ಗಳು ಹಾಕೋಕ್ಕಾಗಿಲ್ಲ ಅಂದ್ಬಿಟ್ಟು ಇಶ್ಯೂ ತೋರಿಸಿದ್ದೀನಿ. ಮೇ ಬಿ ಕೆಲವ್ರು ಅಲ್ಲಿ ತನಕ ನೋಡಲ್ಲ ಅಂದ್ಕೊಳ್ತೀನಿ, ಅದಕ್ಕೋಸ್ಕರ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ, ಅಷ್ಟೇ, ಇನ್ನೇನಿಲ್ಲ. So thank you so much guys video ಕಳಿಸಿದ್ದಕ್ಕೆ. And sorry ಯಾರಾದರೂ ವೀಡಿಯೋ ಮಿಸ್ ಆಗಿದ್ದರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all guys.